Hi hello welcome back to my channel. ಇವತ್ತಿಂದು video ಬಂದು ನಂದು ಗೃಹ ಪ್ರವೇಶದಾಗಿರುತ್ತೆ. ಒಂದು ತಿಂಗಳಾದಮೇಲೆ ಫೈನಲಿ ಗೃಹ ಪ್ರವೇಶದ ವಿಡಿಯೋ ಹಾಕ್ತಾ ಇದ್ದೀನಿ. ಏನಕ್ಕೆ ಇಷ್ಟು ಲೇಟ್ ಆಯ್ತಪ್ಪ ಅಂತ ಅಂದರೆ, ವೀಡಿಯೋಸ್ನ ನಾನು ಮಾಡಿರಲಿಲ್ಲ, ಬರೀ ಫೋಟೋಸ್ ಇತ್ತು. ಬೆಳಿಗ್ಗೆದು ಸ್ವಲ್ಪ ಇತ್ತು ಗೃಹ ಪ್ರವೇಶದ್ದು, ನೈಟ್ ಹೋಮದೆಲ್ಲ ಯಾರೂ ವಿಡಿಯೋ ಮಾಡಿರಲಿಲ್ಲ. ನಾನು ವಿಡಿಯೋ ಮಾಡಿ ಮಾಡಿ ಅಂತ ಹೇಳಿದ್ರು, ಅವ್ರು ಮಾಡ್ತಾನೇ ಇರಲಿಲ್ಲ. ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿತ್ತು. ಈಗ ನಾವಾದರೆ ವೀಡಿಯೋಸ್ ಮಾಡ್ಕೊಂಡು ಕೂತ್ಕೋಬೋದು, ಪೂಜೆ ಎಲ್ಲ ಮಾಡ್ತಾ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈ ಫ ಸ್ವಲ್ಪ ಫೋಟೋಗ್ರಾಫರ್ ಹತ್ರ ಫೋಟೋಸ್ ಇಸ್ಕೊಂಡು ಟ್ಯಾಗ್ ಮಾಡಿದ್ದೀನಿ ನೈಟ್ದೆಲ್ಲ. ನೈಟು ಬರೀ ಗಣಪತಿ ಹೋಮ ಮಾಡಿಸಿದ್ವಿ. ಇಲ್ಲಿ ದೇವ್ರ ಮನೆಯಲ್ಲಿ ನಮ್ಮದು ಮನೆ ದೇವ್ರ ಕಾಲಭೈರವೇಶ್ವರ ಆಗಿರೋದ್ರಿಂದ ಕಾಲಭೈರವೇಶ್ವರನ ಕೂರಿಸಿದ್ದಾರೆ. ಇಲ್ಲಿ ಅಷ್ಟಲಕ್ಷ್ಮಿಯರು ಕೂರಿಸಿದ್ದಾರೆ. ಮತ್ತು ಸತ್ಯನಾರಾಯಣ ಪೂಜೆ ಇತ್ತು ಬೆಳಿಗ್ಗೆ. ಈ ಅರ್ಚಕರಂತೂ ಪುರೋಹಿತರು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಈ ಪೂಜೆಗೆ ನಾವು ಮೈಸೂರಲ್ಲಿ ಕೇಳಿದ್ದಕ್ಕೆ ಐವತ್ತರಿಂದ ಅರವತ್ತು ಸಾವಿರ ಆಗುತ್ತೆ ಅಂತ ಹೇಳಿದರು. ಬರೀ ನಮ್ಮ ಪುರೋಹಿತರು ಬರೀ ಹದಿನೈದು ಸಾವಿರ ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿ ಗ್ರ್ಯಾಂಡಾಗಿ ಮತ್ತು ತುಂಬ ಭಕ್ತಿಯಿಂದ ನಮಗೆ ಪೂಜೆ ಮಾಡಿಕೊಟ್ರು. ಅವ್ರಿಗೂ thanks ಹೇಳ್ತಾ ಈ ಮೂಲಕ ನಾನು. ನನ್ನ ಮಗ ಈ ರೀತಿ ರೆಡಿಯಾಗಿದ್ದ. ನಾನು ನೈಟು ಬ್ಲೂ ಸ್ಯಾರಿ ವೇರ್ ಮಾಡಿದ್ದೆ. ನೆಕ್ಸ್ಟು ಮಾರ್ನಿಂಗು ಐದು ಗಂಟೆಗೆ ಕಳಸ ತರಬೇಕಿತ್ತು. ಹಾಗಾಗಿ ಐದು ಗಂಟೆಗೆ ಎದ್ದು ರೆಡಿಯಾಗಿ, ಸ್ವಲ್ಪ ದೂರದಲ್ಲೇ ಇತ್ತು ಬೋರ್ವೆಲ್ಲು, ಹಾಗಾಗಿ ಬೋರ್ವೆಲ್ಗೇನು ಹೋಗೋದು ಬೇಡ, ಮನೆ ಪಕ್ಕದಲ್ಲೇ ಬೋರ್ ತೆಗೆಸಿದ್ರು. ಅವ್ರ ಮನೇಲೇ ತಗೊಳ್ಳಿ ಏನಿಲ್ಲ ಅಂತ ಹೇಳಿದ್ರು ಪುರೋಹಿತರು. ಹಾಗಾಗಿ ಅವ್ರ ಮನೆಯಲ್ಲೇ ಐದು ಜನ ಕ ಐದು ಕಳಸದ ಜೊತೆ ಐದು ಜನ ಮುತ್ತೈದರ ಜೊತೆ ಹೋಗಿ ಕಳಸನ ರೆಡಿ ಮಾಡ್ತಿದ್ದಾರೆ ನೋಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅಂತ ಹೇಳ್ತಾ, ಪ್ಲೀಸ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ.
ಆ ಕರು ಕಾಲ್ಗೆ ಹಾಕಿ.
ನೆಕ್ಸ್ಟ್ ಡೇ ಹೇಗಿದೆ ನಮ್ಮನೆ ಹಾಂ ಗೃಹ ಪ್ರವೇಶದ ವ್ಲಾಗ್ ಅನ್ನೋದನ್ನು ಕಳಸ ತರೋದನ್ನು ತೋರಿಸ್ತೀನಿ, ಬನ್ನಿ ನೋಡಿ.
ಸಾಕು. ಆ, ಹಾಗೆ ಮುತ್ತೈದೆಯರ ಕಾಲ್ಗೆ ತುಂಬಿಕೊಂಡು ಇನ್ನೊಂದ್ಸರಿ ತುಂಬಿಕೊಂಡು ಅವರೆಲ್ಲರ ಕಾಲ್ಗೂ ಹಾಕಿ.
ಹಸುನೇ ಪರವಾಗಿಲ್ಲ, ಶಾಂತಿ ಇದೆ, ಕರು ಗಲಾಟೆ ಆಡ್ತಿದ್ದೀರಾ.
ಕರು ಹಾಲು ಉಣ್ಣಕ್ಕೆ ಟೈಮ್ ಆಗದಲ್ಲ.
ಟೈಮ್ ಆಯ್ತಲ್ಲ.
ಸಾಕಾ? ಆಯ್ತಾ? ಬನ್ನಿ ಈ ಕಡೆ.
ಇಟ್ಕೋ.
ಅರಿಶಿನ ತಟ್ಟೆ ಎತ್ಕೊಳ್ಳಿ ಸ್ವಾಮಿ. ಇಲ್ಲಿ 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 ಇಬ್ರು ಸೇರಿ ಫಸ್ಟ್ ಹಸುಗೆ, ಕರುಗೆ, ಹಣೆಗೆ ಅರಿಶಿನ ಕುಂಕುಮ, ಕೊಂಬಿಗೆ, ಪಾದಕ್ಕೆ, ಬೆನ್ನಿಗೆ, ಬಾಲಕ್ಕೆ, ಎರಡಕ್ಕೂ ಇಡಿ.
ಎಷ್ಟು ತಟ್ಟೆ ತಡ್ಕೊಲಿ.
ನೀವು ಒಂಚೂರು ಇಡಿ, ಇಬ್ರು ಸೇರಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಲಕ್ಷ್ಮೀ ವಲ್ಲಭಾರಂಭಾಂ ವಿಘ್ನೋ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶ್ಲೋಕಸ್ಮಾರ್ತಾದಿಗಂ ಕರ್ಮ ನಿಖಿಲಂ ಯೇನ ಸೂತ್ರಿತಂ ತಸ್ಮೈ ಸಮಸ್ತ ವೇದಾರ್ಥವಿದೇ ವಿಕನಸೇ ನಮಃ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಗಮಾರ್ಥಂ ತು ದೇವಾನಾಂ ಗಮನ ಈ ಕಡೆ ಈ ಕಡೆ ನೋಡಿ. ಗಮನಾರ್ಥಂ ತು ರಕ್ಷಸೋ ಕುರುದೆ ಘಂಟೋರ್ವಂದತ್ರ ದೇವತಾವಾದಲಾಂಛನಂ. ಘಂಟನಾದ ಅಂಚಕೃತ್ವ ಬೆನ್ನು ಬೆನ್ನಿಗೆಲ್ಲ ಇಡೀ ಬಾಲಕಿಡಿ. ಘಂಟನಾದಾಂಚ ಕೃತ್ವ ಶುಭಲಾಂಛನ ದಿವ್ಯಲಾಂಛನ ಪೂರ್ಣ ಲಾಂಛನಂ ಸಮರ್ಪಯಾಮಿ. ಆವಾಹಯಾಮಿ ಗಂಧದ್ವಾರಾಂಧರಾಧರ್ಷ ನಿತ್ಯ ಪುಷ್ಟಾಂಗುರೇಷಿಣಿ ಈಶ್ವರೀಂ ಸರ್ವಭೂತಾನಾಂ ತಾಮೇಹೋಪಹ್ವಯೇ ಶ್ರಿಯಂ. ಹರಿದ್ರಾದಿ ಕುಂಕುಮಾದಿ ಅಕ್ಷದಾದಿ. ಹಾಗೆ ಕಳಸಕ್ಕೆ ಸೌಮ್ಯ ಸೌಮ್ಯ ಕಳಸ ಕಳಸಕ್ಕೆ ಮಾತ್ರ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ನೀವು ಒಂದ್ಸಲ. ಹರಿದ್ರಾದಿ ಕುಂಕುಮಾದಿ ಅಕ್ಷರಾದಿ ಪುಷ್ಪಾದಿ ಸಮಸ್ತ ದೇವೋಪಚಾರ ಐತಿ. ಆ ಬಟ್ಟೆಗಳು ತಗೋ ಪೂರ್ತಿ. ಹಾರ ಹಾರ ತಗೊಳ್ಳಿ, ಅಲ್ಲಿ ಬಾಗಿಲಲ್ಲಿ ಹಾಕಿದ್ದೀನಿ ಫಸ್ಟ್. ಅಲ್ಲಿ ಅಲ್ಲಿ ಹಾರ ಹಾರ ಅಲ್ಲಿ ಹಾರ ಹಾರ ಬಾಗಿಲು ಎರಡು ತಗೊಳ್ಳು. ಪರಿಪೂರ್ಣ ಮಹಾ ಕಳಶಸ್ಥಾಪನ ದೇವತಾ ಪಂಚಮುತ್ತೈ ಸಮೇತ ಮಹಾಕಳಶ ಪೂಜಾ ಅಂಜಕರಿಷ್ಯೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ಕರುಗಾಕಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತು. ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಪ್ರತಿಷ್ಠಾಪಯಾಮಿ ಸಮಸ್ತ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ನಿಧಾನ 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 ನಿಧಾನ.
ಈ ಪಂಚನ ಹಸುಗಾಕಿ, ಚಿಕ್ಕದು ಕರುಗಾಕಿ, ಹೆಗ್ಲ ಮೇಲೆ ಬೆನ್ನ ಮೇಲೆ ಹಾಕಿ ನೀಟಾಗಿ ಹಾಕಿ.
ಓಂ ನೂತನ ವಸ್ತ್ರಧಾರಣ ಸುಮುಹೂರ್ತೋಸ್ತು ಇತ್ಯನುಗೃಹ್ಣಂತು ಸುಪ್ರತಿಷ್ಠಿತ ವಸ್ತು. ಓಂ ಯವಂ ವಸ್ತ್ರಾಣಿ ಪೀವ ಸಾವಸಾದೆ ಯವೋರಚ್ಛಿದ್ರ ಮಂತವೋಹ ಸರ್ಗ ಋತೇ ಮಿತ್ರ ವರ್ಣ ಸಜೇಥೇ ಪೂರ್ಣ ಯವಂ ಮಹಾ ನೂತನ ವಸ್ತ್ರಧಾರಣ ಸುಮುಹೂರ್ತೋಸ್ತು.
ಕಾಯಿ ತೋರಿಸಿ, ಕಾಯಿ ತೋರಿಸಿ, ಕಾಯಿ ಹೊಡ್ಕೊಳ್ಳಿ. ನೀವು ಎರಡು ಬೆಳೆ ಎರಡು ಅಲ್ಲ, ನೀವು ಮುರಿಬೇಡಿ, ಅವ್ರು ಕೊಡಿ ಸ್ವಾಮಿಗೆ. ತೋರಿಸಿ, ಎರಡಕ್ಕೂ ತೋರಿಸಿ, ತೊಟ್ಟು ಮುರಿರಿ, ನೈವೇದ್ಯ ಮಾಡಿ.
ಓಂ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತು. ಕದಳೀ ಫಲ ನಾಳಿಕೇರ ಫಲ ತಾಂಬೂಲ ಫಲ ಪಂಚಭಕ್ಷ್ಯ ಮುಹೂರ್ತ ಫಲ ದೇವತ.
ಹಾ, ಹಾಕಿ ಎಳ್ನೀರು ಹಾಕಿ. ಕಾಯಿ ಎತ್ಕೊಳ್ಳಿ, ಕಾಯಿ ತೋರಿಸ್ಬೇಕು.
ಮಹಾನೈವೇದ್ಯ ಪಂಚಭಕ್ಷ್ಯ ಭೋಜ್ಯಾದಿ ಪೂರ್ಣ ತಾಂಬೂಲ ನೈವೇದನಂ ಸಮರ್ಪಯಾಮಿ.
ತಿನ್ಸಿ, ಬಾಳೆಹಣ್ಣು ತಿನ್ಸಿ, ಬರೀ ಬಾಳೆಹಣ್ಣು ಮಾತ್ರ. ಕರು ತಿನ್ನಲ್ಲ ಅನ್ಸುತ್ತೆ, ಹಸುಗೆ ಕೊಡಿ. ತಿನ್ನುತ್ತಾ? ತಡ್ರಿ ತಡ್ರಿ ತಡ್ರಿ, ಆ ಧೂಪ ಮಾಡಿ, ಆಮೇಲೆ ಆರತಿ ಮಾಡಿ. ಆ ಕಾಯಿ ಕೊಡಿ ಈ ಕಡೆ. ಒಳಕಿಡಬೇಕು. ಇಬ್ರು ಹಿಡ್ಕೊಂಡು ಬೆಳಿಗ್ಗೆ.
ಓಂ ಧೂರಸಿ ಧೂರ್ವ ಧೂರ್ವಂತಂ ಧೂರ್ವದೇ ವಯಂ ವಯಂ ಭೂರ್ಭುವಸ್ತ್ವಂ ದೇವಃ. ಹಾಗೆ ಕಳಸಕ್ಕೆ ಇಲ್ಲೇ ನಿಂತ್ಕೊಂಡು ಮಾಡಿ. ಧೂಪಮಾಗ್ರಾಪಯಾಮಿ ಪಂಚಮುತ್ತೈರ ಕಲಶ ಮಹಾಕಲಶ ದೈವ ಕಲಶ ಮಹಾಕಲಶ ಸ್ವರೂಪ ದೇವತೆ ಆರಾಧನಂ ಸಮರ್ಪಯಾಮಿ.
ಮುಂದೆ ಬನ್ನಿ.
ಯಾರು ಹಾಡು ಇದ್ರೆ ಹೇಳ್ಬೋದು, ದೇವ್ರ ಮೇಲೆ ಹಾಡು ಬಂದರೆ ಹೆಂಗಸರುಗಳು ಹೇಳ್ಬೋದು ಈ ಟೈಮಲ್ಲಿ. ಒಳ್ಳೆ ಹೇಳಿ ಯಾವ್ದಾರು ಒಂದು ಒಂದು ಎರಡು ಸಾಲ ಹೇಳಿ ಒಳ್ಳೆ. ಅಲ್ಲಿ ಕಳ್ಸಕ್ಕೆ ಹೋಗಿ, ಹತ್ರಕ್ಕೆ ಹೋಗಿ, ಹತ್ರಕ್ಕೆ ಹೋಗ್ಬಿಡಿ, ನಿಧಾನಕ್ಕೆ ಹೋಗಿ. ಎಷ್ಟೊಂದು ಬರುತ್ತೆ ಒಳಕ್ಕಿಡಿ. ಧೂಪ ಆಗಿದೆ, ಬರೀ ಮಂಗಳಾರತಿ ರೆಡಿ ಮಾಡಿ. ಸೌಮ್ಯ ಹಾಡು ಬರುತ್ತಾ? ಹಾಂ ಹೇಳ್ಬಿಡಿ ಒಂದು ಎರಡು ಸಾಲ. ಇವಾಗ ಈಗ ಟೈಮ್ ಅದು, ಮತ್ತೆ ಮತ್ತೆ ಹೇಳೋಕ್ಕಾಗಲ್ಲ. ಹೇಳಿ ಯಾವ್ದಾದ್ರು ದೇವ್ರ ಮೇಲೆ ಎರಡು ಸಾಲ ಅಷ್ಟೇ ಶಾಸ್ತ್ರಕ್ಕೆ. ಬರೀ ಕಳಶಕ್ಕೆ ಮಾಡಿ ಅವ್ರ ಮಕ್ಕಕ್ಕೆ ಮಾಡಬೇಡಿ. ಕಳಶಕ್ಕೆ ದೇವ್ರ ತಲೆ ಮೇಲೆ ಎಲ್ಲಿ ಇಟ್ಕೊಂಡಿಯಾರ ಅಲ್ಲಿಗೆ ಮಾಡಬೇಕು. ಹಂಗೆ ಬಳಸಿ, ಹಂಗೆ ಬನ್ನಿ. ಯಾಕೆ ಉಲ್ಟಾ ಬರ್ತೀರಿ? ಪ್ರದಕ್ಷಿಣೆ ಯಾಕೆ ಬನ್ನಿ? ಇಲ್ಲ ಹಂಗಲ್ಲ, ಇಲ್ಲಿ ಬನ್ನಿ ನಮ್ಮ ಕಡೆಗೆ, ಹಸಕರು ಬಳಸ್ಕೊಂಡ್ ಬನ್ನಿ ಅಂತ. ಹೋಗಿ ದೇವ್ರ ಮೇಲೆ ಇಟ್ಬಿಡಿ ಅದು ಫಸ್ಟು. ತಡ್ರಿ ತಡ್ರಿ, ಸೌಮ್ಯನ ಕೈಲಿ ಉಯ್ಬೇಡಿ, ಇನ್ನು ಸತ್ಯಾನ್ಸ ಪೂಜೆ ಬೇಕು. ಸೌಮ್ಯನ ಕೈಲಿ ಹೋಗಿ ದೇವ್ರ ಮನೆಗೆ ಇಡ್ಸ್ಬಿಡಿ ಅದನ್ನ. ಮಂಗಳ ಬೇಡ, ಇನ್ನು ಸತ್ಯಾನ್ಸ ಪೂಜೆ ಬೇಕು. ಓಂ ಮಹಾಮಂಗಳ ನೀರಾಜನಂ ಕರಿಷ್ಯೆ. ಶ್ರೀರಂಗಗೋಷ್ಠೇ ರಣಯಂತ್ರಸ್ಮೈ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಪರಿಪೂರ್ಣ ಮಹಾಲಕ್ಷ್ಮೀ ಗೋಮಾರ ಸ್ವರೂಪ ದೇವತೆ ಪೂರ್ಣ ಮಂಗಳ ನೀರಾಜನಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಮಾಡುತ್ತಿದ್ದೇವೆ ಹಾಗೂ ನೀವು ಬಂದ ಕ್ಷಣದಿಂದ
ಹ್ಮ್
ಹೊಸ ಬರುತ್ತಾ ಕರ್ಕೊಂಡ್ ಬರ್ತಾರ ಹುಡುಗ?
ಒಂದ್ ನಿಮಿಷ ಇರು.
ಹಾಗೆ ಹಾಗೆ.
ಸುಮ್ನೆ ಸುಮ್ನೆ ಸುಮ್ನೆ
ಓಂ ನೂತನ ಗೃಹ ಆರಂಭ ಸ್ವರೂಪ ದೇವತೆ. ಹಾ ಪರವಾಗಿಲ್ಲ, ಮಲಗಾಲ ಆಯ್ತು, ಪರವಾಗಿಲ್ಲ, ಅದೃಷ್ಟ. ಹಾ ಬರ್ಲಿ. ಆವಾಹಯಾಮಿ, ಆರಾಧಯಾಮಿ. ಸರ್ವೋಪಚಾರ ಭಕ್ತ್ಯೋಪಚಾರ ಶಕ್ತ್ಯೋಪಚಾರ ಇತಿ ಸಕಲ ಷೋಡಶೋಪಚಾರ ಪೂಜಾ ಸಮರ್ಪಯಾಮಿ. ಇಲ್ಲಿ ತಟ್ಟೆ ಇದೆ, ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿ, ಕ್ಯಾಪ್ಚರ್ ಮಾಡ್ತಾರೆ. ನಿಧಾನಕ್ಕೆ ತಲೆ ಮುಟ್ಸ್ ಬನ್ನಿ. ಹೋಗಿ ಎಲ್ಲ ಅಡಿಗೆ ಮನೆಗೆ. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಪಂಚ ಮಹಾಕಲಶ ಮುತ್ತೈದ ಕಲಶ ಪೂರ್ಣ ಕಲಶ ಪೂಜಾ ಸಮರ್ಪಯಾಮಿ. ಸರ್ವ ದೇವರಕ್ಷಾಂ ನಮಸ್ಕರೋ. ಬನ್ನಿ ನೀವಿಬ್ರು.
ಕೊಡೆ ಎಲ್ಲ ಕೊಡ್ತೀನಿ ಈಗ. ಅಡುಗೆ ಮನೆಗೆ ತಂದಿದ್ದೆ.
ನೀವು ಹೋಗಿ ಮಂದಿರ ಫೋಟೋ ಇಟ್ಕೊಳ್ಳಿ. ಗಂಡಸರು ನೀವು ಅರ್ಶಿನ ಬರಕ್ಕೆ.
ಲೂಸ್ ಬಿಡು, ಏನು ಇಟ್ಕೊಬೇಡ ಅದ.
ಒಂಚೂರು ಮುಂದಕ್ಕೆ ಹೋಗಿ, ಮುಂದಕ್ಕೆ.
ಅಕ್ಕ ಹತ್ಕಂತೆ ತಿನ್ಸು.
ನೀವು ತಿನ್ಸಿ ಸೌಮ್ಯ.
ತಿಂದಿಲ್ಲ ಬಿಡಿ, ಮುಂದಕ್ಕೆ ಹೋಗಿ.
ತಿನ್ಸಿ ಸ್ವಲ್ಪ.
ಹಸುನ ಸ್ವಲ್ಪ ಮುಂದೆ ಬಿಡ್ತೀರಾ?
ಒಂಚೂರು ಮುಂದೆ ಬಿಡು, ಲೂಸ್ ಬಿಟ್ಬಿಡು,
ನೀವು ಸ್ವಲ್ಪ ಹಿಂಗ್ ಮುಂದೆ ಬನ್ನಿ.
ಎಳ್ಕೊಳಪ್ಪ, ಎಳ್ಕೊಳಪ್ಪ.
ಬಿಟ್ಬಿಡು.
ಹಾ, ಹಾಗೆ
ಹಿಂಗ್ ಬೌದ್.
ತಿನ್ಸಿ ನಿಧಾನಕ್ಕೆ, ಕರುಗೆಲ್ಲ ತಿನ್ಸಿ. ಒಂಚೂರು ಹಾಲು ಒಂದು ಐದನಿ ಇಲ್ಲೇ ಬರ್ಬೋದು, ಕಳಿಸ್ಬೋದು. ಹಾಲು ಹಾಲು ಒಂದು ಐದು, ಅಲ್ಲಲ್ಲ, ಒಂದು ಐದಲ್ಲಿ ಸರ್ ಇಲ್ಲಿ ಮನೆ.
ಅಲ್ಲಿ ಕೆಳಗೆ ಒಂದು ಮೂರು ಕೊಡು.
ಇದಿಷ್ಟು ನೈಟು ಹೋಮ ಮತ್ತು ಬೆಳಿಗ್ಗೆ ಕಳಸ ಥರದಾಗಿತ್ತು. ಇದಾದ ಮೇಲೆ ನೆಕ್ಸ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಗೃಹ ಪ್ರವೇಶ ಒಳಗಡೆ ಬರೋದು ಮತ್ತು ಹಾಲು ಉಕ್ಸೋದು ಮತ್ತು ಮಧ್ಯಾಹ್ನ ಹೇಗೆ ರೆಡಿಯಾಗಿದೆ, ಮಧ್ಯಾಹ್ನ ಯಾರ್ಯಾರು ಬಂದಿದ್ದರು ಅನ್ನೋದನ್ನೆಲ್ಲ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ನಾನು ಇಷ್ಟಕ್ಕೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮನೆ ಅನ್ನೋದು ಎಲ್ರಿಗೂ ಕನಸಾಗಿರುತ್ತೆ, ಒಂದು ದೊಡ್ಡ ಡ್ರೀಮ್ ಆಗಿರುತ್ತೆ. ನಮ್ಮ ಜೀವನದಲ್ಲೂ ಸಹ ಒಂದು ಮನೆ ಅನ್ನೋ ಒಂದು ಕನಸಿತ್ತು. ಆ ಕನಸನ್ನು ನೆರವೇರಿಸ್ಕೊಂಡಿದ್ದೀವಿ. ನೆರವೇರಿಸ್ಕೊಳ್ಳೋಕ್ಕೂ ಸಾಕಷ್ಟು ದಿನ ತೊಗೊಂಡ್ವಿ. ಇದು ತೊಗೊಳಕ್ಕೂ ಏನೇನು ಅನ್ನೋದನ್ನು ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಏನಕ್ಕೆ ಇಷ್ಟು ಲೇಟ್ ಆಯಿತು ನಮ್ಮ ಮನೆ ತೊಗೊಳಕ್ಕೆ ಅಂತ ಹೇಳ್ತಾ. ಎಲ್ಲರ ಜೀವನದಲ್ಲೂ ಈ ರೀತಿ ಆಗ್ತಾ ಇರುತ್ತೆ. ಫೈನಲಿ ತೊಗೊಂಡಿದ್ದೀವಿ. ಹೋಮ್ ಟೂರು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ಪ್ಲೀಸ್ ನಿಮ್ಗೆಲ್ರಿಗೂ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ನೋಡಿ ಅಂತ ಹೇಳ್ತಾ, ಇನ್ನೂ ಸಾಕಷ್ಟು ವೀಡಿಯೋಸ್ ಇದೆ, ನಾಳೆ ವೀಡಿಯೋಸ್ನ ಹಾಕ್ತೀನಿ. ವೀಡಿಯೋಸ್ ಮಾಡಿಸ್ಬೇಕಿತ್ತು ನಾನು ಫೋಟೋಗ್ರಾಫರ್ ಕೈಲಿ, ವೀಡಿಯೋಸ್ ಬೇಡ ಬರೀ ಫೋಟೋಸ್ ಕೊಡಿ ಅಂತ ಹೇಳಿದೆ. ವೀಡಿಯೋಸ್ ಇದ್ದಿದ್ರೆ ಇನ್ನೂ ಒಂದಷ್ಟು ನಿಮಗೆ ಶೇರ್ ಮಾಡ್ಬೋದಿತ್ತು. ನೀವು ಯಾರು ಏನಂದರೆ ಏನು ದೊಡ್ಡ ಕ್ರೈಮ್ ಥರ ವೀಡಿಯೋಸ್ ಮಾಡಿ ಅಂದರೆ ಯಾರು ವೀಡಿಯೋಸೇ ಮಾಡೋಕ್ಕೆ ಮುಂದೆ ಬರ್ತಿರಲಿಲ್ಲ. ನಾವೇ ಹೇಳಿ ಹೇಳಿ ವಿಡಿಯೋ ಮಾಡಿ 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 ಅಂತ ಇಷ್ಟು ವೀಡಿಯೋಸ್ ಮಾಡಿಸ್ಕೊಂಡಿದ್ದೆ. ನಿಮ್ಮೆಲ್ರಿಗೂ ಹೋಪ್ಫುಲಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಎಲ್ಲರನ್ನೂ ನಗಿಸ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye bye.